ಎಲ್ಲರಿಗೂ ನಮಸ್ಕಾರ, shubham's kitchen ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಮಾಡಬೇಕಂತ. ಮೊದಲು ಹಾಫ್ ಕೆಜಿ ಬೆಳ್ಳುಳ್ಳಿನ ತೊಗೊಂಡ್ಬಿಟ್ಟು ಈ ಥರ ಎಲ್ಲ ಸುಲ್ಕೊಂಡ್ಬಿಡಬೇಕು. ಸುಲ್ಕೊಂಡಿದ ನಂತರ ನಾವು 5 ಮಾವಿನಕಾಯಿ ತೊಗೊಂಡಿದ್ದೇವೆ ಇಲ್ಲಿ. ಇವನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ನಂತರ ಇವನು ಈ ಥರ ವಾಟರ್ದಲ್ಲಿ ಹಾಕಿಬಿಟ್ಟು ಒಂದು ನೈಟ್ ಹೀಗೆ ಇಡಬೇಕು. ಅದರ ನಂತರ ಸ್ಟವ್ ಮೇಲೆ ಒಂದು ಬಾಳ್ಗೆನ ಇಟ್ಕೊಂಡ್ಬಿಟ್ಟು ಇದರಲ್ಲಿ 1 ಟೀ ಸ್ಪೂನ್ ಮೆಂತ್ಯಕಾಳನ್ನ ಹಾಕ್ಕೊಂಡ್ಬಿಟ್ಟು ಇವನು ಈ ಥರ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಇವನು ಒಂದು ಪ್ಲೇಟ್ದಲ್ಲಿ ತಕ್ಕೊಂಡ್ಬಿಟ್ಟು ಅದರ ನಂತರ ಇದರಲ್ಲಿ 1 ಟೇಬಲ್ ಸ್ಪೂನ್ ಜೀರಿಗೆನ ಹಾಕ್ಕೊಂಡ್ಬಿಟ್ಟು ಇವನು ಹುರ್ಕೊಂಡ್ಬಿಡಬೇಕು. ಇವು ಹುರಿದಿದ ನಂತರ ಇವನು ಒಂದು ಪ್ಲೇಟ್ದಲ್ಲಿ ಹಾಕ್ಕೊಂಡ್ಬಿಡಬೇಕು. ಅದರ ನಂತರ ಈ ಹುರಿದಿದ್ದನ್ನು ತೊಗೊಂಡ್ಬಿಟ್ಟು ಈ ಥರ ಮಿಕ್ಸಿ ಜಾರದಲ್ಲಿ ಹಾಕ್ಕೊಂಡ್ಬಿಟ್ಟು ಇವನು ಮಿಕ್ಸಿಗೆ ಹಾಕ್ಕೊಂಡ್ಬಿಡಬೇಕು. ಈಗ ಈ ಪೌಡರ್ ಏನು ರೆಡಿ ಆಗುತ್ತೆ ಅಲ್ವಾ, ಅದನ್ನು ಒಂದು ಪ್ಲೇಟ್ದಲ್ಲಿ ಹಾಕ್ಕೊಂಡ್ಬಿಡಬೇಕು. ಅದರ ನಂತರ ಮಿಕ್ಸಿ ಜಾರದಲ್ಲಿ ಕ್ರಿಸ್ಟಲ್ ಸಾಲ್ಟನ್ನ ಇದರಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಈ ಥರ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಪ್ಲೇಟ್ದಲ್ಲಿ ಹಾಕ್ಕೊಂಡ್ಬಿಡಬೇಕು. ಅದರ ನಂತರ ಸುಲ್ಕೊಂಡಿದ್ದ ಬೆಳ್ಳುಳ್ಳಿ ಬೇಳೆನ ಮಿಕ್ಸಿ ಜಾರದಲ್ಲಿ ಹಾಕ್ಕೊಂಡ್ಬಿಟ್ಟು ಇವನು ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾವು ಎಲ್ಲ ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ, ಒಂದಿಷ್ಟು ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೇವೆ. ನೋಡ್ರಿ, ಇಲ್ಲಿ ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಅದರ ನಂತರ ಮಾವಿನಕಾಯಿನ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಈ ಥರ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಮಾಡಿದ ನಂತರ ಇದರಲ್ಲಿರುವ ಸೀಡನ್ನ ತೆಗೆದ್ಬಿಟ್ಟು ಈ ಥರ ಇದನ್ನು ಚೆನ್ನಾಗಿ ಒರೆಸ್ಕೊಂಡ್ಬಿಡಬೇಕು. ಎಲ್ಲ ಪೀಸಸ್ನ ಈ ಥರ ಒರೆಸ್ಕೊಂಡ್ಬಿಡಬೇಕು. ಅದರ ನಂತರ ಮೆಷರ್ಮೆಂಟ್ಗೆ ಒಂದು ಗ್ಲಾಸ್ನ ತೊಗೊಂಡ್ಬಿಡಬೇಕು. ಅದರಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದ ಮ್ಯಾಂಗೋ ಪೀಸಸ್ನ ಹಾಕ್ಕೊಂಡ್ಬಿಟ್ಟು ಈ ಥರ ಒಂದು ಬುಟ್ಟಿಯಲ್ಲಿ ಹಾಕ್ಕೊಂಡ್ಬಿಡಬೇಕು. ನಾವಿಲ್ಲಿ ತೊಗೊಂಡಿದ್ದ ಮಾವಿನಕಾಯಿಗೆ ಇದು 4 ಗ್ಲಾಸಸ್ ಆಗಿದೆ. ಸೊ ನಾವು 4 ಗ್ಲಾಸಸ್ ಪೀಸಸ್ನ ತೊಗೋತಾ ಇದ್ದೇವೆ. ನೋಡ್ರಿ, ಇಲ್ಲಿ ಈ ಥರ ಫಿಲ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಈಗ ಆಮೇಲೆ ಏನು ಬೇಕೋ ಎಲ್ಲದಕ್ಕೂ ಈ ಮೆಷರ್ಮೆಂಟ್ದಿಂದನೇ ಮಾಡ್ಕೋಬೇಕು. ಈಗ ನಾವು 4 ಗ್ಲಾಸಸ್ ಮ್ಯಾಂಗೋ ತೊಗೊಂಡಿದ್ದೇವಲ್ವ, ಈಗಿದ್ದಕ್ಕೆ 1 ಗ್ಲಾಸ್ ಖಾರನ ತೊಗೊಂಡ್ಬಿಡಬೇಕು. ಅದರ ನಂತರ ಇದಕ್ಕೆ 3/4 ಗ್ಲಾಸ್ನ ಸಾಲ್ಟ್ ಹಾಕೊಂಡ್ಬಿಡಬೇಕು. ಆಮೇಲೆ ನಾವು ಮಿಕ್ಸಿಗೆ ಹಾಕೊಂಡಿದ್ದ ಪೌಡರ್ ಇದೆ ಅಲ್ವಾ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದರ ನಂತರ ಹಾಫ್ ಟೀ ಸ್ಪೂನ್ ಅರಿಶಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದರ ನಂತರ ನಾವು ಮಿಕ್ಸಿಗೆ ಹಾಕೊಂಡಿದ್ದ ಬೆಳ್ಳುಳ್ಳಿ ಪೇಸ್ಟ್ನು ಇದಕ್ಕೆ ಹಾಕೊಂಡ್ಬಿಡಬೇಕು.
ಇದನ್ನು ಇದಕ್ಕೆ ಹಾಕೊಂಡಿದ ನಂತರ ಉಳ್ದಿದ್ದ ಬೆಳ್ಳುಳ್ಳಿ ಏನಾದರೆ ನಾವು ಸೈಡ್ಗೆ ಇಟ್ಕೊಂಡಿದ್ದೀವೋ ಅವನು ಇದಕ್ಕೆ ಆ್ಯಡ್ ಮಾಡಿಬಿಡಬೇಕು. ಆ್ಯಡ್ ಮಾಡಿಬಿಟ್ಟು ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಒಂದು ಗ್ಲಾಸ್ ಮಸ್ಟರ್ಡ್ ಸೀಡ್ಸ್ನ ತೊಗೊಂಡ್ಬಿಟ್ಟು ಅದನ್ನು ಪೌಡರ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡಿದ ನಂತರ ಇಲ್ಲಿ ನಾವು 4 ಗ್ಲಾಸಸ್ ಮ್ಯಾಂಗೋ ಪೀಸಸ್ಗೆ ಹಾಫ್ ಕೆಜಿ ಗ್ರೌಂಡ್ನಟ್ ಆಯಿಲ್ನ ಹಾಕ್ತಾ ಇದ್ದೇವೆ. ಹಾಕಿಬಿಟ್ಟು ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದ ಮ್ಯಾಂಗೋ ಪೀಸಸ್ನ ಹಾಕಿಬಿಟ್ಟು ಇವನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಖಾರ ಎಲ್ಲ ಮ್ಯಾಂಗೋ ಪೀಸಸ್ಗೆ ಹತ್ತೋ ಥರ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ನೋಡ್ರಿ, ಇಲ್ಲೆಲ್ಲ ಮಿಕ್ಸ್ ಆಗಿದ್ದಾವೆ. ಇದನ್ನು ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು ಡಬ್ಬಿನ ತೊಗೊಂಡ್ಬಿಟ್ಟು ಆ ಡಬ್ಬಿಯಲ್ಲಿ ಇದನ್ನು ಹಾಕ್ಕೊಂಡ್ಬಿಡಬೇಕು. ನೋಡ್ರಿ, ಇದು ನಾವು ತೊಗೊಂಡಿದ್ದ ಕಂಟೈನರ್. ಇದರಲ್ಲಿ ನಾವು ಮಿಕ್ಸ್ ಮಾಡಿದ ಮ್ಯಾಂಗೋ ಉಪ್ಪಿನಕಾಯಿನ ಹಾಕ್ಕೊಂಡ್ಬಿಡಬೇಕು. ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲ್ಗಡೆ ನಾವು ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಇದನ್ನು ನಾವು ಹೀಗೆ ಕ್ಲೋಸ್ ಮಾಡಿಬಿಟ್ಟು 3 ಡೇಸ್ ಇದನ್ನು ಹೀಗೆ ಇಡಬೇಕು. ನೋಡ್ರಿ, ಇಲ್ಲಿ 3 ಡೇಸ್ ನಂತರ ತೆಗ್ದಿದ್ದೇವೆ. ಇದೆಲ್ಲ ಹೀಗಿರುತ್ತೆ. ಇದನ್ನು ಮತ್ತೊಂದು ವೆಸಲ್ದಲ್ಲಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸಾಲ್ಟ್ ಮತ್ತು ಖಾರನ ಟೇಸ್ಟ್ ಮಾಡಿ ನೋಡಿರಿ. ಏನಾದರೂ ಕಮ್ಮಿ ಅನಿಸಿದ್ರೆ ನೀವು ಮೇಲ್ಗಡೆ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡಿಬಿಟ್ಟು ತಿನ್ಬೋದು. ನಮ್ಮ ಉಪ್ಪಿನಕಾಯಿ ರೆಡಿ ಆಗಿಬಿಟ್ಟಿದೆ. ನೋಡಿರಿ, ಎಷ್ಟು ಟೇಸ್ಟಿಯಾಗಿ ಕಾಣ್ತಾ ಇದೆ ಅಂತ. ನಾವು ಇದನ್ನು ಚಪಾತಿಗೆ, ರೈಸ್ಗೆ, ರೋಟಿಗೆ ಎಲ್ಲದಕ್ಕೂ ತಿನ್ಬೋದು. ಅನ್ನದಲ್ಲಿ ತುಪ್ಪ ಹಾಕೊಂಡ್ಬಿಟ್ಟು ಉಪ್ಪಿನಕಾಯಿ ಕಲ್ಸ್ಕೊಂಡು ತಿಂದರೆ ಇನ್ನೂ ಮಸ್ತ್ ಇರುತ್ತೆ. ಹೇಗೆ ಮಾಡ್ಬೇಕಂತ ನೋಡಿಬಿಟ್ಟಿದ್ದಾರಲ್ವ, ನೀವು ಮಾಡ್ಕೊಂಡ್ಬಿಟ್ಟು ಟೇಸ್ಟ್ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.